ಇದೀಗ ವೇಣುಗೋಪಾಲ್ ಅವರು ನಮ್ಮ ಜಾಯ್ನ್ ಆಗಿದ್ದಾರೆ, RSSನ ಮುಖಂಡರು. ವೇಣುಗೋಪಾಲ್ ಅವರೇ, ಸ್ವಾಗತ ನಿಮಗೆ ಡಿಬೇಟ್ಗೆ.
ನಮಸ್ಕಾರ ಸರ್.
ವೇಣುಗೋಪಾಲ್ ಅವರು, ಇವತ್ತು ಆ ವ್ಯಕ್ತಿಯೊಬ್ಬನ ಕರೆ, ಅವಾಚ್ಯ ಶಬ್ದ ಬಳಕೆ, ಅಸಂವಿಧಾನಿಕ ಪದಗಳ ಬಳಕೆ ಈ ಸಂದರ್ಭದಲ್ಲಿಯೇ Priyank Kharge ಇನ್ನೊಂದು ಮಾತು ಹೇಳ್ತಾ ಇದ್ರು, ಇವರು ಗಾಂಧೀಜಿನೇ ಅಂಬೇಡ್ಕರ್ ಅವ್ರನ್ನೇ ಬಿಡಲಿಲ್ಲ ಅಂತ ಹೇಳಿ.
ನಮಸ್ಕಾರ ಸರ್.
ಗಾಂಧೀಜಿನ ಬಿಡಲಿಲ್ಲ ಅಂತ ಬಂದಾಗ ಗಾಂಧೀಜಿನ ಕೊಂದವನು ಯಾರು? ನಾಥುರಾಮ್ ಗೋಡ್ಸೆ. ಸೊ ನಾಥುರಾಮ್ ಗೋಡ್ಸೆಯನ್ನು RSS ಯಾವತ್ತಾದರೂ ಡಿಸೋನ್ ಮಾಡಿದ್ಯಾ? ಇವನು ನಮ್ಮವನಲ್ಲ, ಇವನು ನನಗೂ ಸಂಬಂಧ ಇಲ್ಲ ಅಂತ. ಒಂದು ವೇಳೆ ಅಕಸ್ಮಾತ್ ಡಿಸೋನ್ ಮಾಡಿದರೆ ಸಂಘ ತನಗೆ ಕೆಟ್ಟ ಹೆಸರು ಬರುವಲ್ಲಿ ಅವನಿಗೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಿಕೊಂಡು ಮೈಲೇಜ್ ಸಿಕ್ತಾ ಅವಾಗ ಸುಮ್ಮನೆ ಇರುತ್ತಾ ಸಂಘ? ಈ ಥರದ್ದೇನಾದರೂ ಇತ್ತಾ?
ಸರ್, ಈಗ ಯಾವಾಗ ಪ್ರತಿ ಬಾರಿನೂ ಇದು ನಾಥುರಾಮ್ ಗೋಡ್ಸೆ ಗಾಂಧೀಜಿ ಹತ್ಯೆ ಬಂದೇ ಬರ್ತದೆ.
ಹ್ಞೂ ಹ್ಞೂ
ನಾಥುರಾಮ್ ಗೋಡ್ಸೆ ವೀರ್ ಸಾವರ್ಕರ್ ಸಂಘದ ಸ್ವಯಂ ಸೇವಕ ಆಗಿದ್ದು, ವೀರ್ ಸಾವರ್ಕರ್ ಅವರ ಸಂಪರ್ಕದಲ್ಲಿದ್ದಂಥವ್ರು.
ಹ್ಞೂ ಹ್ಞೂ
ಆದರೆ ಅವ್ರನ್ನ ಯಾವತ್ತೂ ಸಂಘ ಡಿಸೋನ್ ಮಾಡಿಲ್ಲ, ಅಂದರೆ ಅವನು ಸ್ವಯಂ ಸೇವಕ ಅಲ್ಲ ಅಂತ ಹೇಳಿಲ್ಲ.
ಓಕೆ.
ಆದರೆ ಅವನು ಮಾಡಿರೋ ಕಾರ್ಯನ ಒಪ್ಪಿಲ್ಲ.
ಹ್ಞೂ ಹ್ಞೂ
ಅವನು ಮಾಡಿರೋ ಕಾರ್ಯ ಎಂದೂ ಒಪ್ಪಕ್ಕಾಗಲ್ಲ, ಒಪ್ಪೋದು ಇಲ್ಲ.
ಹ್ಞೂ ಸಂಘದ ನಿರ್ದೇಶನ ಇರಲಿಲ್ವಾ?
ನಮ್ಮಲ್ಲಿ ಲಕ್ಷಾಂತರ ಕೋಟ್ಯಾಂತರ ಸ್ವಯಂ ಸೇವಕರು ಇರ್ತಾರೆ
ಈಗ ವೇಣುಗೋಪಾಲ್ ಅವರೇ, ಇದು ಟೈಮ್ ಅಂಡ್ ಅಗೇನ್ ತುಂಬ ಚರ್ಚೆ ಆಗ್ತಾ ಇರುತ್ತೆ.
ಸರ್. ಸರ್
ಎಲ್ಲಿಯಾದರೂ ನಾಥುರಾಮ್ ಗೋಡ್ಸೆಗೆ ಸಂಘದ ಡೈರೆಕ್ಷನ್ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಇತ್ತಾ ಇರಲಿಲ್ವಾ?
ಹೌದು
ಥ್ರೂ ಸಾವರ್ಕರ್ ಆಲ್ಸೋ ಇತ್ತಾ ಇರಲಿಲ್ವಾ ಅಂತ ನನ್ನ ಕ್ವಶನ್.
ಇರ್ಲಿಲ್ಲ.
ಸರ್, ಖಂಡಿತ ಇಲ್ಲ ಸರ್. ಸಾವರ್ಕರ್ ಅವರ ಪ್ರಭಾವಕ್ಕೆ ಒಳಗಾಗಿ, ಸಾವರ್ಕರ್ ಅವರ ಹಿಂದುತ್ವದ ಫಿಲಾಸಫಿಗೆ ಇವರು ಗೋಡ್ಸೆ ಅವರು ಒಳಗಾಗಿದ್ರು.
ಹ್ಞೂ
ಆದರೆ ಅವರು ಗಾಂಧೀಜಿನ ಹತ್ಯೆ ಮಾಡೋಕ್ಕಿಂತ ಮುಂಚೆನೂ ಭೇಟಿ ಆಗಿರ್ತಾರೆ.
ಹ್ಞೂ ಹ್ಞೂ
ಅಂದರೆ ಅವತ್ತೇ ಅಂತಲ್ಲ, ಕಳೆದ ಒಂದು ತಿಂಗಳಿಂದ ಭೇಟಿ ಆಗಿರ್ತಾರೆ.
ಹ್ಞೂ
ಭೇಟಿ ಆದಾಗ್ಲೂ ಯಾವತ್ತೂ ಈ ವಿಷಯನ ಡಿಸ್ಕಸ್ ಮಾಡಲ್ಲ.
ಹ್ಞೂ
ಅಥವಾ ಸಂಘನೂ ಯಾವತ್ತೂ ಅವರಿಗೆ ನಿರ್ದೇಶ, ಅವನೊಬ್ಬ ಸ್ವಯಂ ಸೇವಕ.
ಇಲ್ಲ.
ಹ್ಞೂ
ಇವತ್ತು ಹೇಗೆ ಎಲ್ಲ ಪಕ್ಷಗಳಲ್ಲಿ, ಎಲ್ಲ ಸಂಘಟನೆಗಳಲ್ಲಿ ಎಕ್ಸ್ಟ್ರೀಮಿಟ್ಸ್ ಅಂತ ಇದ್ದೇ ಇರ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾವು ಸಂಘದಲ್ಲಿ ಎಂದೂ ಸಹ ಈ ಎಕ್ಸ್ಟ್ರೀಮಿಟಿಸಮ್ ಅನ್ನ ಹೇಳ್ಕೊಡಲ್ಲ. ನಾವು ಸಂಘದ ಶಾಖೆಗಳೇನು ಹೇಳ್ಕೊಡ್ತೀವಿ? ಶ್ಲೋಕ ಹೇಳ್ಕೊಡ್ತೀವಿ, ಗೀತೆ ಹೇಳ್ಕೊಡ್ತೀವಿ, ಆಟ ಹೇಳ್ಕೊಡ್ತೀವಿ, ಕಬಡ್ಡಿ ಹೇಳ್ಕೊಡ್ತೀವಿ.
ಹ್ಞೂ
ಇದು ಬಿಟ್ರೆ ನಾವು ಎಂದೂ ಸಹ ದ್ವೇಷನ ಬಿತ್ತುವಂತ ಕೆಲಸ ಮಾಡಲ್ಲ. ಆದ್ರೆ ನಾನು ಹೇಳ್ಕೊಟ್ಟಿದ್ನೆಲ್ಲ ಅವ್ರು ತಗೋಬೇಕು ಅಂತಿರಲ್ಲ ಸರ್.
ಸಂಘ ಹೇಳದೇ ಇದ್ರು, ಸಂಘ ವೇಣುಗೋಪಾಲ್ಜಿ, ಸಂಘ ಹೇಳದೇ ಇದ್ರು, ವೇಣುಗೋಪಾಲ್ಜಿ, ಸಂಘ ಹೇಳದೇ ಇದ್ರು, ಸಂಘ ಇಂಡೈರೆಕ್ಟ್ಲಿ ಬಯಸಿದ್ದು ಅದೇ, ನಾಥುರಾಮ್ ಗೋಡ್ಸೆ ಮಾಡಿದ್ದು ಅದೇ, ಅದಿತ್ತಾ?
ಈಗ ಸೂರ್ಯ ಎಲ್ಲರಿಗೂ ಬೆಳಕನ್ನ ಕೊಡ್ತಾನೆ, ಆದ್ರೆ ಒಬ್ಬ ಭಗವದ್ಗೀತೆ ಓದ್ತಾನೆ, ಒಬ್ಬ ಸರ್ ಇಲ್ಲ, ಗಾಂಧೀಜಿ ಹತ್ರ ನಮ್ಮ ಭಿನ್ನಾಭಿಪ್ರಾಯ ಇದ್ದಿದ್ದು ಸಹಜ.
ಇಲ್ಲ.
ಹಾಂ
ಅವರು ಡೊಮಿನಿಯನ್ ಸ್ಟೇಟಸ್ ಕೇಳ್ತಾ ಇದ್ರು, ನಾವು ಪೂರ್ಣ ಸ್ವರಾಜ ಕೇಳ್ತಾ ಇದ್ದು.
ಹ್ಞೂ ಹ್ಞೂ
ಅನೇಕ ವಿಷಯಗಳಲ್ಲಿ ನಮಗೂ ಅವ್ರಿಗೂ ಭಿನ್ನಾಭಿಪ್ರಾಯ ಇದ್ದಿದ್ದು ಸಹಜ.
ಹ್ಞೂ
ಆದರೆ ಎಂದೂ ಈ ಥರದ ಪರಮ ಪೂಜನೀಯ ಗುರುಜಿರವರು ಗಾಂಧೀಜಿಯವ್ರನ್ನ ಭೇಟಿ ಆಗ್ತಾರೆ, ಗಾಂಧೀಜಿಯವರು ನಮ್ಮ ಒಂದು ಶಾಖೆಗೆ ಬರ್ತಾರೆ.
ಹ್ಞೂ
ಇಂಥ ಹಲವು ನಿರ್ದೇಶನಗಳಿವೆ. ಗಾಂಧೀಜಿನ ಒಪ್ಪಿದಂಥದ್ದು ಇದೆ, ಗಾಂಧೀಜಿ ಕಂಡ ರಾಮರಾಜ್ಯದ ಬಗ್ಗೆನೂ ಮಾತಾಡದಂಥದ್ದಿದೆ. ಆದ್ರೆ ಇದನ್ನ ಯಾವತ್ತೂ ಒಪ್ಪಿಲ್ಲ. ಗಾಂಧೀಜಿಯವ್ರ ಜೊತೆ ಭಿನ್ನಾಭಿಪ್ರಾಯ ಇದ್ದು ಸಹಜ. ಆದ್ರೆ ಅವರ ಹತ್ಯೆಗೆ ಎಂದೂ ಸಹ ಯೋಚನೆ ಮಾಡ್ಲಿಕ್ಕೂ ಆಗಲ್ಲ
Nathuram Godse ಅವರ ಫೋಟೋಗಳಿಗೆ ಹಾರ ಹಾಕಿದ್ದು ಇದೆಯಾ? ನಾಥುರಾಮ್ ಗೋಡ್ಸೆ ಆರಾಧನೆ ಆಗಿರೋದು, ಹಾರ ಹಾಕಿರೋದು, ವರ್ಷಿಪ್ ಮಾಡಿರೋದು, ಗ್ರೇಟ್ ಮ್ಯಾನ್ ಆಫ್ ಇಂಡಿಯಾ ಅನ್ನೋ ರೀತಿಯಲ್ಲಿ ಬಿಂಬಿಸಿರೋದು ಅದಿಲ್ವಾ ಸಂಘದ ಕಡೆಯಿಂದ? ಯಾವತ್ತೂ ಸಂಘದ ಕಡೆಯವರು ಯಾರು ಮಾಡಿಲ್ವಾ?
ಇಲ್ಲ.
Be frank
sir. ಸಂಘದ ಕಡೆ ನೀವು ಒಂದು ಯೋಚನೆ ಮಾಡಿ ಸರ್, ಸಂಘದ ಸ್ವಯಂ ಸೇವಕರು ಸರ್ ಕೋಟ್ಯಾಂತರ ಜನ ಇರ್ತಾರೆ ಸರ್. ನಾವು ಹೇಳ್ಕೊಡುವುದು ಒಂದಾದರೆ ಅವರು ಮಾಡೋದು ಒಂದಿರ್ತಾರೆ.
ಹ್ಮ್
ಈಗ ನಾನು ನಿಮ್ಗೆ ಅದನ್ನೇ ಹೇಳಕ್ ಹೊರಟಿದ್ದು ಸರ್.
ಹ್ಮ್ ಹ್ಮ್
ನಾವು ಈಗ ಸೂರ್ಯನ ಕೆಳಗಡೆ ಎಲ್ಲ ಸೂರ್ಯ ಎಲ್ಲರಿಗೂ ಬೆಳಕು ಕೊಟ್ರೆ ಒಬ್ಬ ಭಗವದ್ಗೀತೆ ಓದ್ತಾನೆ, ಇನ್ನೊಬ್ಬ ಬಾಂಬ್ ಮಾಡೋದು ಓದ್ತಾನೆ ಸರ್.
ಹ್ಮ್
ಹಾಗಾಗಿ ನಾವು ಹೇಳ್ಕೊಡೋದೊಂದು, ಆದ್ರೆ ಅದರಲ್ಲಿ ಎಕ್ಸ್ಟ್ರೀಮಿಸ್ಟ್ಸ್ ಇರ್ತಾರೆ.
ಹ್ಮ್
ನಾವು ಅವ್ರಿಗೆ ಎಂದೂ ಅದನ್ನ ಹೇಳ್ಕೊಡೋದು, ನಾವು ಯಾವತ್ತೂ ಅವರಿಗೆ ಈ ಕೆಲಸ ಮಾಡುವಂತ ಯಾವತ್ತೂ ಪ್ರಚೋದನೆನೂ ಮಾಡಲ್ಲ. ನೀವು ಸಂಘದ ಶಾಖೆಗೆ ಬಂದ್ರೆ ನಾವು ಸಮಾನತೆ ಬಗ್ಗೆ ಮಾತಾಡ್ತಾರೆ, ಡಾಕ್ಟರ್ ಅಂಬೇಡ್ಕರ್ ಅವರ ಏನು ತಿಳಿಸಿದ್ರು ಸಮಾನತೆ ಬಗ್ಗೆ ಅದನ್ನ ಹೇಳ್ಕೊಡ್ತೀವಿ, ಗೀತೆಗಳ ರಾಷ್ಟ್ರೀಯತೆ ಮೂಡಿಸುವಂತ ಗೀತೆಗಳನ್ನ ಹೇಳ್ಕೊಡ್ತೀವಿ, ಶ್ಲೋಕಗಳು ಹೇಳ್ಕೊಡ್ತೀವಿ, ಆಟ ಆಡ್ತೀವಿ ಒಟ್ಟಿಗೆ.
ಹ್ಮ್ ಹ್ಮ್
ಯಾವತ್ತೂ ಜಾತಿ ಅನ್ನೋದೇ ಇಲ್ಲ ನಮ್ಮದ್ರಲ್ಲಿ.
okay
ಕೋವಿಡ್ ಆದಂಥ ಸಮಯದಲ್ಲಿ ಸಾವಿರಾರು ಹೆಣಗಳನ್ನ ನಾವು ಅವರು ಆ ಜಾತಿ ಈ ಜಾತಿ ಅಂತ ಯಾವತ್ತೂ ಮಾಡಿಲ್ಲ.
okay
ಎಲ್ಲರನ್ನೂ ನಾವೇ ಅವ್ರನ್ನ ಅದನ್ನ ಮುಂದಿನ ಕಾರ್ಯಗಳನ್ನ ಮಾಡಿದೀವಿ.
fine fine ಫೈನ್ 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 ಫೈನ್. ಈಗ ನಟರಾಜ್ ಗೌಡ್ರೆ, ಯಾಕೆ ಕಾಂಗ್ರೆಸ್ನವರು ಅವಾಗವಾಗ RSS ಜಪ ಮಾಡ್ತಿರೋದು ನೀವು? ಈ ಜಪ ಮಾಡುವುದರ ಹಿನ್ನೆಲೆ ಏನು? ಈಗ ಇದಕ್ಕೆ ಚಲವಾದಿ ನಾರಾಯಣ ಸ್ವಾಮಿ ಅವರು ಮಾತಾಡಿದ್ದಿರಬೇಕು ಅಥವಾ ಟ್ವೀಟ್ ಮಾಡಿದ್ದಿರಬೇಕು. ಏನಂತ ಹೇಳಿದ್ರೆ, ಈಗ ಇವ್ರಿಗೆ ಏನಾಗ್ಬಿಟ್ಟಿದೆ, ಕಾಂಗ್ರೆಸ್ಸನ್ನು ಬಿಟ್ಬಿಟ್ಟು ದಲಿತರು, ಹರಿಜನರು, ಈ ಥರದ್ದು OBCಗಳು, SC STಗಳು ಇವರೆಲ್ಲರೂ ಕೂಡ BJP ಕಡೆ ಬರೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಈ ಆತಂಕದಲ್ಲಿ ಇವರು RSS ಅಂದರೆ ಶ್ರೇಷ್ಠ ಜಾತಿ, RSS ಅಂದರೆ ಮೇಲ್ಜಾತಿಯವರು, ಅವರದೇ ಒಂದು ಒಕ್ಕೂಟ ಅಂತ ಬಿಂಬಿಸುವಂಥ ಪ್ರಯತ್ನದ ಫಲವಾಗಿ, ಸೊ ಭಾಗವಾಗಿ Priyank Kharge ಇವರು ಈ ಥರ ಬಿಂಬಿಸ್ತಾ ಇದ್ದಾರೆ, ಈ ಥರ ಆಲಾಪಿಸ್ತಾ ಇರ್ತಾರೆ.
ಇಲ್ಲ, ಈಗ ಚಲ್ವಾದಿ ನಾರಾಯಣ ಸ್ವಾಮಿಯವರು ನನ್ನ ಸಹೋದರರು. ಅವರು ಕಾಂಗ್ರೆಸ್ಸಲ್ಲಿದ್ದಾಗ RSS ಒಂಥರ ಈ ದೇಶಕ್ಕೆ ಕ್ಯಾನ್ಸರ್ ಇದ್ದಂಗೆ, ಈ RSS ಸಮಾಜಕ್ಕೆ ಮಾರಕ, ಸಂವಿಧಾನದ ವಿರುದ್ಧ ಇಲ್ಲ, ಅವಾಗ ಸತ್ಯ ಹೇಳ್ತಾಯಿದ್ರು.
ತಿಳುವಳಿಕೆ ಕೊರತೆನ, ಅಜ್ಞಾನನ?
ಈಗ ಅವ್ರಿಗೆ ಅಲ್ಲಿ ಸೇರಿದಾರಲ್ಲಿ, ಹಂಗಾಗಿ ಅವ್ರಿಗೆ ಬೇಕಾದಂಥದ್ದು, ಅವ್ರಿಗೆ ಖುಷಿ ಪಡಿಸುವಂಥದ್ದು, ಅವ್ರಿಗೆ ಹುದ್ದೆ ಎಲ್ಲ ಕೊಟ್ಟಿದ್ದಾರೆ.
ಓಕೆ,
ಸೊ ಹಂಗಾಗಿ ಖುಷಿ ಪಡಿಸುವಂಥದ್ದನ್ನು ಅವರು RSS ಪರವಾಗಿ
ತಪ್ಪು ತಿದ್ಕೊಂಡಿದ್ದೀನಿ ನಾನು ಅಂತಾರೆ ಅವರು.
ನಮ್ಮಲ್ಲಿದ್ದಾಗ ಯಾವ ತಪ್ಪು ಅಂತ ಹೇಳ್ತಾರೆ,
ತಪ್ಪುಗಳು ತಿದ್ಕೊಂಡಿದ್ದೀನಿ ನಾನು ಅಂತಾರೆ.
ಅದು ಅವ್ರಿಗೆ ಅವ್ರ ವಿವೇಚನೆ.
ನಿಮ್ಮ ಥರನೇ ಪ್ಯಾನಲಿಸ್ಟ್ ಒಮ್ಮೆ ನನಗೆ ಚಲೋ ತುಂಬ ಪ್ಯಾನಲಿಸ್ಟ್ ಆಗಿ ಬಂದಿದ್ದಾರೆ ಅವರು.
ಅವರು ನನಗೆ ಅವ್ರು ಒಂದಿನ ಈ RSS ಚಡ್ಡಿ ತಲೆ ಮೇಲೆ ಹೊತ್ಕೊಂಡು ಓಡಾಡ್ತಾಯಿದ್ರು.
ಹ್ಞೂ ಹ್ಞೂ ಓಕೆ
ಅವ್ರು BJP ಸೇರಿದ ಮೇಲೆ RSS ಚಡ್ಡಿಯನ್ನು ತಲೆ ಮೇಲೆ ಇಟ್ಕೊಂಡು ಕೂತಿದ್ರು. ನನಗೆ ಗೊತ್ತಿಲ್ಲ ಅವ್ರಿಗೆ ಯಾವುದು ಶ್ರೇಷ್ಠ, ಸಂವಿಧಾನ ಶ್ರೇಷ್ಠವ ಚಡ್ಡಿ ಶ್ರೇಷ್ಠವೋ ನನಗೆ ಗೊತ್ತಿಲ್ಲ.
ಹ್ಞೂ ಓಕೆ ಹ್ಞೂ
ಇದು ನಾನು ಕಣ್ಣಲ್ಲಿ ನೋಡಿದ್ದೀನಿ. RSS ಚಡ್ಡಿನ ತಲೆ ಮೇಲೆ ಇಟ್ಕೊಂಡಿರೋದು ನಿಮ್ಮ ಮಾಧ್ಯಮದಲ್ಲೂ ಬಿತ್ತರಾಗಿದೆ.
ಓಕೆ ಹ್ಞೂ
ನಾನು ಸಂವಿಧಾನ ತಲೆ ಮೇಲೆ ಇಟ್ಕೊಳ್ಳಿ ಅಂತ ಹೇಳಿದ್ದೀನಿ ನಾನು ಅವ್ರಿಗೆ. ಸಿ, ಅದು ಅವ್ರಿಗೆ ಸಂಬಂಧಪಟ್ಟದ್ದು. ಸಿ, ನಾವಿಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇರೋದು, ಒಬ್ಬ BJಪಿಯ ಸಂಸದೆ,
ಹ್ಞೂ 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 ಹ್ಞೂ
ನರೇಂದ್ರ ಮೋದಿ ಪಕ್ಕದಲ್ಲಿ ದಿನ ಕುತ್ಕೊಳ್ಳುವಂಥ ಸಂಸದೆ
ಹ್ಞೂ
ನಾಥುರಾಮ್ ಗೋಡ್ಸೆ ಅಪ್ರತಿಮ ದೇಶಭಕ್ತ,
ಹ್ಞೂ
ಮಹಾತ್ಮ ಗಾಂಧಿ ಕೊಂದಿರೋದು ಸರಿಯಾದ ಕ್ರಮ.
ಹ್ಞೂ ಹ್ಞೂ.
BJP ಸಂಸದೆ, ಯಾರೋ ಟ್ರೋಲು ಇದೆಲ್ಲ ಅಲ್ಲ.